ಡಿಜಿಟಲ್ ಶಿಕ್ಷಣ ಒದಗಿಸುವ ನಿಟ್ಟಿನಲ್ಲಿ ಅನುದಾನಿತ ಶ್ರೀ ಶಾರದಾ ವಿದ್ಯಾಮಂದಿರದಲ್ಲಿ ಅತ್ಯಾಧುನಿಕ ಕ್ಲಾಸ್ ರೂಮ್ ಉದ್ಘಾಟಿಸಿದ ಮನಾ. ಪ್ರಮುಖ ರಿಯಲ್ ಎಸ್ಟೇಟ್ ಡೆವಲಪರ್ ಆಗಿರುವ ಮನಾ ಪ್ರಾಜೆಕ್ಟ್ ತನ್ನ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ಭಾಗವಾಗಿ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗೆ ಕೊಡುಗೆ ನೀಡುವ ಸಲುವಾಗಿ ಇಂದು ಬೆಂಗಳೂರಿನ ತಿಪ್ಪಸಂದ್ರದಲ್ಲಿರುವ ಅನುದಾನಿತ ಶ್ರೀ ಶಾರದಾ ವಿದ್ಯಾಮಂದಿರ ಆಂಗ್ಲ ಮಾಧ್ಯಮ ಶಾಲೆ ಹೊಸದಾಗಿ ಉದ್ಘಾಟನೆಗೊಂಡ ಡಿಜಿಟಲ್ ಕ್ಲಾಸ್ ರೂಮ್ನಲ್ಲಿ ಉತ್ತಮ ಶಿಕ್ಷಣ ತಜ್ಞರ ನೇತೃತ್ವದಲ್ಲಿ ನೇರ ಸಂವಾದಾತ್ಮಕ ಆನ್ಲೈನ್ ತರಗತಿಗಳು ನಡೆಯಲಿವೆ. ಲೈವ್ ತರಗತಿಗಳ ಜೊತೆಗೆ ವಿದ್ಯಾರ್ಥಿಗಳು ಪ್ರತಿ ಅಧ್ಯಾಯಗಳ ವಿವರ ಮಾಹಿತಿಗಳನ್ನು ಪಡೆಯುತ್ತಾರೆ. ವರ್ಕ್ಶೀಟ್ಗಳನ್ನು ಒಳಗೊಂಡಂತೆ ಅತ್ಯುತ್ತಮ ಗ್ರಂಥಾಲಯ ಉಪಯೋಗಿಸುವ ಅವಕಾಶ ಪಡೆಯುತ್ತಾರೆ. ಈ ಸುಧಾರಿತ ವ್ಯವಸ್ಥೆಯನ್ನು ಸಂವಾದಾತ್ಮಕವಾಗಿ ಮತ್ತು ಪರಿಣಾಮಕಾರಿಯಾಗಿ ಕಲಿಕೆಯಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡಲು ವಿನ್ಯಾಸಗೊಳಿಸಲಾಗಿದೆ. ಈ ಕುರಿತು ಮಾತನಾಡಿದ ಮನ ಪ್ರಾಜೆಕ್ಟ್ಸ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಶ್ರೀ ಡಿ ಕಿಶೋರ್ ರೆಡ್ಡಿ, ಮನದಲ್ಲಿ ನಾವು ನಿಜವಾದ ಅಭಿವೃದ್ಧಿಯು ಕಟ್ಟಡಗಳನ್ನು ನಿರ್ಮಿಸುವುದಕ್ಕಿಂತ ಮೀರಿದ್ದು ಮತ್ತು ಭವಿಷ್ಯವನ್ನು ಕಟ್ಟುವುದು ಎಂದು ನಂಬಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಡಿಜಿಟಲ್ ಕ್ಲಾಸ್ ರೂಮ್ ಸಾಮರ್ಥ್ಯಗಳನ್ನು ಪ್ರದರ್ಶಿಸಲಾಯಿತು. ಕಲಿಕೆಯನ್ನು ಉನ್ನತೀಕರಿಸಲು ತಂತ್ರಜ್ಞಾನವನ್ನು ಹೇಗೆ ಬಳಸಬಹುದು ಎಂಬುದನ್ನು ತೋರಿಸಲಾಯಿತು. ಶಿಕ್ಷಣ ತಜ್ಞರು ಮತ್ತು ಮನ ಪ್ರತಿನಿಧಿಗಳು ಈ ಉಪಕ್ರಮದ ದೀರ್ಘಕಾಲದ ಪರಿಣಾಮಗಳ ಕುರಿತು ಚರ್ಚೆ ನಡೆಸಿದರು. ಈ ಮಹತ್ವದ ಸಂದರ್ಭವನ್ನು ನೆನಪಿನಲ್ಲಿ ಶಾಶ್ವತವಾಗಿಸುವ ಉದ್ದೇಶದಿಂದ ಮನ ಪ್ರಾಜೆಕ್ಟ್ಸ್ ಐದು ಸಸಿಗಳನ್ನು ನೆಟ್ಟಿದೆ. ಜೊತೆಗೆ ಮನ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ಟಾಪ್ ಮೂರು ವಿದ್ಯಾರ್ಥಿಗಳಿಗೆ ಅವರ ಶೈಕ್ಷಣಿಕ ಸಾಧನೆಗೆ ಮತ್ತು ಕಲಿಕೆಯಲ್ಲಿನ ಬದ್ಧತೆಗೆ ಗೌರವ ಸಲ್ಲಿಸಿದೆ.
ನಮಸ್ಕಾರ ಎಲ್ಲರಿಗೆ. ಇವತ್ತು ಶಾರದಾ ಸ್ಕೂಲ್ನಲ್ಲಿ ಉದ್ಘಾಟನೆ ಇದೆ, ಡಿಜಿಟಲ್ ಕ್ಲಾಸ್ ರೂಮ್ಸ್ ಉದ್ಘಾಟನೆ ಇದೆ. ಅದಕ್ಕೆ ಮೇಡಮ್ ಕರೆದಿದ್ದಾರೆ, ವಿಜಯ ಮೇಡಮ್. ಸೊ ತುಂಬ thanks, ನಮಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಾರೆ ತಾವು. ಸೊ ಮಕ್ಕಳೆಲ್ಲ ಉಪಯೋಗಿಸ್ಕೊಂಡು ಎಲ್ ಎಲ್ಲರೂ ಬೆಳೀಬೇಕು. They have to become strong citizens of India, and we bless all them with all the digital support from our company, from Mana Projects. Thank you very much. Madam.
Sir, ಮತ್ತೆ ಬೇರೆ ಸ್ಕೂಲ್ಗೆ ಯಾವ ಸಪೋರ್ಟ್ ಮಾಡಿದಾರೆ ಈ ಸ್ಕೂಲ್ ಬಿಟ್ಟು?
ಮಾಡಿದ್ದೀವಿ, ದೊಮ್ಮಸಂದ್ರ ಹತ್ರ ಮಾಡಿದ್ದೀವಿ, ಆಮೇಲೆ ಮುತ್ತನಲ್ಲೂರು ಹತ್ರನೂ ಮಾಡಿದ್ದೀವಿ, ಆಮೇಲೆ ಕೆರೆ ಕೆರೆಗಳನ್ನು ಡೆವಲಪ್ ಮಾಡ್ತಾಯಿದ್ದೀವಿ.
ನಮಸ್ತೆ, ನನ್ನ ಹೆಸರು ಹರ್ಷ ಅಂತ, hands on C S R ಫೌಂಡೇಶನಿಂದ ಮಾತಾಡ್ತಾ ಇದ್ದೀನಿ. ಮಾನಾ ಪ್ರಾಜೆಕ್ಟ್ಸ್ ಅವರು ಪೀಪಲ್ ಆ್ಯಂಡ್ ಪ್ಲ್ಯಾನೆಟ್ ಎರಡನ್ನೂ ನಮ್ಮ ಒಂದು ಸುಮಾರು ವರ್ಷಗಳಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಂದು ಕೆರೆ ಕೂಡ ಡೆವಲಪ್ಮೆಂಟ್ ಮಾಡಿದ್ದೀವಿ ಇಲ್ಲೇ ದೊಮ್ಮಸಂದ್ರ ಹತ್ರ, ಹೆಗ್ಗೊಂಡನಹಳ್ಳಿ ಕೆರೆ ಡೆವಲಪ್ಮೆಂಟ್ ಮಾಡಿದ್ದೀವಿ. ಮತ್ತು ಪೀಪಲ್ ಅಂತ ಮಾತಾಡಿದಾಗ ನಮ್ಮ ಎಜುಕೇಷನ್ ಸಿಸ್ಟಮ್ನ ಇನ್ನೂ ಇಂಪ್ರೂವ್ ಮಾಡೋಣ ಅಂತ ಸುಮಾರು ಎಫರ್ಟ್ಸ್ ಹಾಕ್ತಾ ಇದ್ದಾರೆ, ಅದರಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಏಯ್ತ್, ನೈನ್ತ್ ಆ್ಯಂಡ್ ಟೆಂತ್ ಮಕ್ಕಳಿಗೆ they are the future of our country ಅಲ್ವಾ? ಸೊ ಆ ಒಂದು ತುಂಬ ಕ್ರೂ ಕ್ರಿಟಿಕಲ್ ಏಜಲ್ಲಿ ಈ ಒಂದು ಹೆಲ್ಪಿಂಗ್ ಹ್ಯಾಂಡ್ ಸಿಕ್ಕಿದ್ರೆ ಇನ್ನು ತುಂಬ ಮುಂದೆ ಹೆಲ್ಪ್ ಆಗುತ್ತೆ ಅನ್ನೋ ಇದರಲ್ಲಿ we have partnered with Mana and Mana has been supporting us. So ಇಂಥದ್ರಲ್ಲಿ ಇವಾಗ ರಿಸಲ್ಟ್ ಕಾಣಿಸ್ತಿದೆ. ಸೊ ಇನ್ನೂ ದೊಡ್ಡ ವೇ ಅಲ್ಲಿ ಮಾಡೋಣ ಅಂತ ಇವಾಗ we we intend to do more of these school ಸ್ಕೂಲ್ಸಲ್ಲಿ education ಮಾಡೋಣ ಅಂತ. ಸೊ ಸರ್, ನೀವು ಹೆಂಗೆ ಹೆಂಗೆ ಸಪೋರ್ಟ್ ಮಾಡಿದ್ರು we are with you and thank you for managing this entire thing madam ಅಂತ.
ಖಂಡಿತ ಖಂಡಿತ.
Thank you.
Jayalakshmi ಅಂತ, ಶ್ರೀ ಶಾರದಾ ಶಾಲೆಯ ಮುಖ್ಯ ಶಿಕ್ಷಕಿಯಾಗಿ ಇಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಕಳೆದ ಸಾಲಿನಲ್ಲಿ ನಮಗೆ ಈ ಡಿಜಿಟಲ್ ಶಿಕ್ಷಣವನ್ನು ಕ್ಲೌಡ್ ಟೀಚಿಂಗ್ ಅಂದರೆ ಸಿ ಟಿ ಡಿ ಮತ್ತು ಮಾನವ ಪ್ರಾಜೆಕ್ಟ್ಸ್ನ ಸಹಯೋಗ ಸಹಯೋಗದೊಂದಿಗೆ ಪ್ರಾರಂಭ ಆಯಿತು. ಮೊದಲಿಗೆ ನಮ್ಗೆ ಏನು ಅನಿಸಿತ್ತು ಅಂದರೆ, ಈ ಹಳ್ಳಿ ಮಕ್ಕಳು ಇದನ್ನು ಹೆಂಗೆ ಬಳಸ್ಕೊಳ್ತಾರೆ ಅಂತ ಒಂದು ಅನುಮಾನ ಇತ್ತು. ಬಟ್ ಬರ್ತಾ ಬರ್ತಾ ಮಕ್ಕಳು ಇದ್ರ ಬಗ್ಗೆ ಫೆಮಿಲಿಯರ್ ಆದರು. ಈ ತುಂಬ ಖುಷಿ ಖುಷಿಯಾಗಿ ಈ ಕ್ಲಾಸಸ್ಸನ್ನು ಅವರು ನೋಡ್ತಿದ್ದಾರೆ, ಅದರಿಂದ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ. ಇದರಿಂದ ಲಾಸ್ಟ್ ಇಯರ್ಗಿಂತ ಈ ವರ್ಷ ರಿಸಲ್ಟ್ಸ್ ಇಂಪ್ರೂವ್ಮೆಂಟ್ ಆಗಿದೆ. ಇಂಗ್ಲೀಷ್ ಮಾಧ್ಯಮ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ, ಕನ್ನಡ ಮಾಧ್ಯಮ ninety three per point three percent ಬಂದಿದೆ. ಮತ್ತು ಶಾಲಾ ಅಡ್ಮಿಷನ್ಸು ಸಹ ಇಂಪ್ರೂವ್ ಆಗ್ತಾ ಇದೆ. ಸೊ ನಾನು ಕನೆಕ್ಟಿಂಗ್ the dots ಮತ್ತು ಮಾನವ ಪ್ರಾಜೆಕ್ಟ್ಸ್ ಅವ್ರಿಗೆ ನನ್ನ ವೈಯಕ್ತಿಕವಾದ ಒಂದು ಧನ್ಯವಾದಗಳನ್ನು ಈ ಮೂಲಕ ತಿಳಿಯಪಡಿಸ್ತೇನೆ. Thank you sir.
My name is Ananya. I am studying in ninth standard. I am feeling difficulty in science and maths. When they started the A V class, uh, they are uh, explaining the important points in each chapters, and they are showing in the videos, and their uh, combination videos are showing, and I am not feeling difficulty in science and maths. I am feeling easy in maths because they are uh, they are giving us the worksheet and they are giving us homeworks, and so we are uh, thankful for Manu projects, Mana projects.
Usha, ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮಗೆ ಎಲ್ಲ ವಿಷಯಗಳಿಗೆ ಹೋಲಿಸಿದರೆ ನಮಗೆ ಕನ್ನಡ ಮತ್ತು ವಿಜ್ಞಾನ ವಿಷಯ ತುಂಬ ಕಷ್ಟ ಆಗ್ತಿತ್ತು. ಆದರೆ ಈಗ ಎ ವಿ ಕ್ಲಾಸ್ ನಾವು ಅಟೆಂಡ್ ಮಾಡ್ತಿರೋದ್ರಿಂದ ನಮಗೆ ಕನ್ನಡ ಇದು ಗಣಿತ ಮತ್ತು ವಿಜ್ಞಾನ ವಿಷಯಗಳು ತುಂಬ ಈಸಿ ಆಗ್ತಿದೆ. ಇವಾಗ ನಾವು ಟೀಚರು ಕ್ಲಾಸಲ್ಲಿ, ಮಾಮೂಲಿ ಕ್ಲಾಸಲ್ಲಿ ಟೀಚರ್ ಹೇಳ್ತಾಯಿದ್ರು, ಅದನ್ನು ನಾವು ಊಹಿಸ್ಕೊಂಡು ಅರ್ಥ ಮಾಡ್ಕೊತಿದ್ವಿ. ಆದರೆ ಎ ವಿ ಕ್ಲಾಸಲ್ಲಿ ಕೇಳುವುದರ ಜೊತೆಗೆ ನಾವು ನೋಡಿಕೊಂಡು ಅರ್ಥ ಮಾಡ್ಕೊತಾ ಇದ್ದೀವಿ. ಈ ಹೀಗಾಗಿ ನಮಗೆ ಗಣಿತ ಮತ್ತು ವಿಜ್ಞಾನ ವಿಷಯಗಳು, ಅಂದರೆ ವಿಜ್ಞಾನ ನಮಗೆ ಪ್ರಯೋಗಗಳ ಮೂಲಕನೂ ಅರ್ಥ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ನಮಗೆ ವಿಜ್ಞಾನ ಮತ್ತು ಗಣಿತ ವಿಷಯ ತುಂಬ ಅಂದರೆ ತುಂಬ ಈಸಿ ಆಗ್ತಿದೆ ಮೊದಲಿಗಿಂತ. ಹೀಗೆ ನಾವು ಎ ವಿ ಕ್ಲಾಸಲ್ಲಿ ಹೋಗಿ ಕಲಿತಾ ಇದ್ದರೆ ನಾವು ನಾವು ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿ ಹೆಚ್ಚು ಅಂಕ ಗಳಿಸಲು ಸಹಾಯವಾಗ್ತಿದೆ. ಹೀಗಾಗಿ ನಾವು ಕನೆಕ್ಟಿಂಗ್ ಡಾಟ್ಸ್ ಮತ್ತು ಮಾನಾ ಪ್ರಾಜೆಕ್ಟ್ ರವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.